ಸೊ ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel Shylu vlog. So ಇವತ್ತಿನ ವ್ಲಾಗ್ನ ನಾನು ನಮ್ಮ ಮನೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ನಮ್ಮ ಊರಿಂದ. ಆ್ಯಕ್ಚುಲಿ ಇವತ್ತೊಂದು ಬೀಗರ ಊಟ ಇತ್ತು, ಅಂದರೆ ನನ್ನ ನಾದಿನಿದೇನೆ, ಸುನಿಲ್ ಕಸಿನ್, ಸುನಿಲ್ ತಂಗಿ ಆಗಬೇಕು. ಅವಳದು ಇವತ್ತು ಬೀಗರ ಊಟ ಇದ್ದಿದ್ದ ರೀಸನಿಂದ ನಾನು ಇಲ್ಲಿಗೆ ಬಂದು ಅವಳನ್ನು ರೆಡಿ ಮಾಡಿ ನಾನು ರೆಡಿ ಆಗಿದ್ದೀನಿ. ಸೊ ನನ್ನ ಔಟ್ಫಿಟ್ ಹೆಂಗಿದೆ ಅಂತ ಕಂಪ್ಲೀಟಾಗಿ ತೋರಿಸ್ತೀನಿ ಆ್ಯಂಡ್ ಹುಡುಗಿನ ಯಾವ ರೀತಿ ರೆಡಿ ಮಾಡಿದ್ದೀನಿ ಅಂತಲೂ ತೋರಿಸ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಸೊ ಸಾಕಾಗೋಯ್ತಪ್ಪ ಇವತ್ತು ರೆಡಿ ಮಾಡಿ ರೆಡಿ ಆಗೋಷ್ಟರಲ್ಲಿ. ನಾನು ಸ್ಟ್ರೈಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಹೇರು ಕರೆಂಟೇ ಇಲ್ಲ ಇಲ್ಲಿ. ಸೊ ಹಾಗೇನೆ ಕೋಮ್ ಮಾಡಿದ್ದೀನಿ.
ಸೊ ಎಸ್, ಇವಾಗ ಹುಡುಗ ಹುಡುಗಿನ ಕರ್ಕೊಂಡು ಹೋಗ್ತಾ ಇದ್ರು. ಅದು ಬೀಗ್ರೂಟ ನಡೀತಾರೋ ಪ್ಲೇಸೇನೆ ಬೇರೆ ಚೌಟ್ರಿಯಲ್ಲಿ, ಹಾಗಾಗಿ ಅಲ್ಲಿ ಕರ್ಕೊಂಡು ಹೋಗ್ತಾ ಇದ್ರಲ್ಲ. ನಾನು ಮಮ್ಮಿ ಬೈಕಲ್ಲಿ ಹೋಗೋಣ ಅಂತ ಅಂದ್ಕೊಂಡ್ವಿ. ಇಲ್ಲ ಇವ್ರ ಜೊತೆನೇ ಹೋಗಿ ಇವ್ರ ಜೊತೆನೇ ಹೋಗಿ ಅಂತ ಅಂದರು. ಬೈಕ್ನ ನನ್ನ ಮನೆ ಹತ್ರನೇ ನಿಲ್ಲಿಸ್ಬಿಟ್ಟು ಅವ್ರ ಜೊತೆನೇ ಹೋಗ್ತಾ ಇದ್ದೀವಿ. ಅಬ್ಬಾ ಏನು ಬಿಸಿಲಿತ್ತು ಅಂತೀರಾ ಇವತ್ತು. ಆ್ಯಂಡ್ ಹುಡುಗ ಹುಡುಗಿ ಕೂಡ ತುಂಬಾ ಖುಷಿಯಾಗಿ ಕೂತಿದ್ರು. ಏನಿಲ್ಲ, ಹುಡುಗ ಬೇರೆ ಹುಡುಗಿ ಬೇರೆ ಅಂತ ಏನಿಲ್ಲ, ಹುಡುಗಿಗೆ ಅತ್ತೆ ಮಗ ಹುಡುಗ. ಸೊ ಚಿಕ್ಕ ವಯಸ್ಸಿಂದನೂ ಇವರಿಗೆ ಇವ್ರನ್ನ ಮದುವೆ ಮಾಡಬೇಕು ಅಂತ ಡಿಸೈಡ್ ಮಾಡಿಬಿಟ್ಟಿದ್ರು. ಹಾಗೆ ಫೈನಲಿ ಮ್ಯಾರೇಜ್ ಕೂಡ ಆಯಿತು. ಆ್ಯಂಡ್ ಯಾವಾಗಲೂ ಚೆನ್ನಾಗಿರಲಿ, ಖುಷಿ ಖುಷಿಯಾಗಿರಲಿ. ನಾನು ಚಿಕ್ಕವಳಿದ್ದಾಗಿಂದನೂ ನೋಡ್ಕೊಂಡು ಬಂದಿದ್ದೀನಿ. ನನಗೆ ನಾದಿನಿ ಆಗಬೇಕು ಅಂತ ಹೇಳಿದೆ ಅಲ್ವಾ, ಚಿಕ್ಕ ಸುನಿಲ್ಗೆ ಬಂದು ಚಿಕ್ಕಪ್ಪನ ಮಗಳು, ಸುನಿಲ್ಗೆ ತಂಗಿ ಆಗಬೇಕು, ಹುಡುಗ ಬಂದು ಸುನಿಲ್ಗೆ ಅತ್ತೆ ಮಗ. ಸೊ ಹಂಗಾಗಿ ಇಬ್ರು ಕ್ಲೋಸ್ ರಿಲೇಟಿವ್ಸೇನೆ, ಇಬ್ಬರು ಗೊತ್ತಿರೋರೇನೆ. ಮೇಕಪ್ ಹೆಂಗಿದೆ ಹುಡುಗಿದು ಅಂತ ಕಮೆಂಟ್ ಮಾಡಿ. ಏನಿಲ್ಲ, ಸಿಂಪಲ್ ಮೇಕಪ್ಪೇ ಬೇಕು ಅತ್ತಿಗೆ ನನಗೆ, ನನ್ನ ಮೇಕಪ್ ಇದುವರೆಗೂ ಮಾಡಿಸಿಲ್ಲ, ನಂಗೆ ಸಿಂಪಲ್ಲಾಗಿ ಚೆನ್ನಾಗಿ ಕಾಣೋ ಥರ ಮಾಡಿಕೊಡಿ ಅಂತ ಹೇಳಿದ್ಲು. ಹಾಗಾಗಿ ಸಿಂಪಲ್ಲಾಗಿ ನ್ಯಾಚುರಲ್ ಆಗೇ ಮಾಡಿದೆ. ಯಾಕಂದರೆ ಫಸ್ಟು ನಾವು ಮೇಕಪ್ ಮಾಡ್ತಿದ್ದೀವಿ ಅಂತಂದರೆ ಅವ್ರ ಫೇಸ್ಗೆ ಸೂಟ್ ಆಗೋದಿಲ್ಲ. ಆ್ಯಂಡ್ ಇದು ಬಂದು ಫಸ್ಟು ಮೇಕಪ್ಪೇನೆ ಹಾಂ ಅವ್ರಿಗೆ, ಹಾಗಾಗಿ ಚೆನ್ನಾಗಿ ಕಾಣಿಸ್ಬೇಕಲ್ವ, ತುಂಬ ಹೆವಿ ಹೆವಿ ಅನಿಸ್ಬಾರ್ದು ಅಂತ ಎಷ್ಟು ಸಿಂಪಲಾಗಿ ಆಗುತ್ತೋ ಅಷ್ಟು ಸಿಂಪಲಾಗಿ ಮಾಡಿದೆ. ಬಟ್ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತಾ ಇದ್ಲು. ಆ್ಯಂಡ್ ಒಂದಷ್ಟು ಪಿಂಪಲ್ಸ್ ಪಿಂಪಲ್ ಮಾರ್ಕ್ಸ್ ಎಲ್ಲ ಆಯಿತು, ಅದು ಕಂಪ್ಲೀಟಾಗಿ ಕವರ್ ಆಯಿತು. ಆ್ಯಂಡ್ ಇಬ್ಬರು ಎಷ್ಟು ನಾಚಿಕೆ ಪಟ್ಕೋತಾ ಇದ್ರು ಅಂತಂದರೆ ಇಬ್ರಿಗೂ ಸ್ಟೇಜ್ ಫಿಯರೇನೆ. ಅಂದರೆ ಸ್ಟೇಜ್ ಮೇಲೆ ನಿಂತ್ಕೊಳ್ಳೋದು, ಅಷ್ಟೊಂದು ಜನ ನೋಡೋದು, ಗಾಬರಿ ಆಗ್ತಾಯಿದ್ರು. ಸೊ ಹೇಳ್ತಾಯಿದ್ರು ಇದೆಲ್ಲ ಕಾಮನ್ ಅಲ್ವಾ, ಏನೂ ಮಾಡೋಂಗಿಲ್ಲ, ಆಮೇಲೆ ಆಮೇಲೆ ಅಡ್ಜಸ್ಟ್ ಆಗೋಗ್ತಾರೆ. ಬಟ್ ಚೆನ್ನಾಗಾಯಿತು ಫಂಕ್ಷನ್ ಎಲ್ಲ ಚೆನ್ನಾಗಾಯಿತು ಅಂತ ಹೇಳ್ಬೋದು. ನಮ್ಮ ಕಡೆ ಎಲ್ಲ ಬೀಗರೂಟ ಕಂಪಲ್ಸರಿ ಮಾಡೇ ಮಾಡ್ತಾರೆ. ಸೊ ನಮ್ಮ ಮಾವ ಅಂತೂ ಅಂದರೆ ಪೊಲಿಟಿಷಿಯನ್ಸ್ ಜೊತೆ ಎಲ್ಲ ಓಡಾಡ್ತಾ ಇರ್ತಾರೆ ನಮ್ಮ ಚಿಕ್ಕ ಮಾವ. ಹಾಗಾಗಿ ಅವರೆಲ್ಲ ತುಂಬ ಜನನೇ ಬಂದಿದ್ದರು. ಅವರಿಗೋಸ್ಕರ ಎಲ್ಲ ಅರೇಂಜ್ ಮಾಡಿಸಿದ್ರು ಎಲ್ಲನೂ. ನಾನ್ ವೆಜ್ ಊಟ ಆಗಿರೋದ್ರಿಂದ ತುಂಬಾ ಮಾಡಿಸಿದ್ರು ಅಂತ ಹೇಳ್ಬೋದು. ಒಂದು ಅವರ ಟಾರ್ಗೆಟ್ ಬಂದು ಒಂದು ಟೂ ಥೌಸಂಡ್ ಮೆಂಬರ್ಸ್ ಬರ್ತಾರೆ ಅಂತ. ಇಲ್ಲಿ ನಮ್ಮ ದೊಡ್ಡತ್ತೆನೂ ಬಂದು ಬುಜ್ಜಿ ಜೊತೆ ಆಟ ಆಡ್ತಾ ಇದ್ದಾರೆ.
ಸೊ ನಿಮಗೆ ಗೊತ್ತು ಅಲ್ವಾ, ಸುನೀಲ್ ಅವರ ದೊಡ್ಡಮ್ಮಯವರು. ಇನ್ನು ಅಲ್ಲೆಲ್ಲ ಮುಗಿಸ್ಕೊಂಡು ಊಟಕ್ಕೆ ಬಂದ್ವಿ. ಊಟ ಕೂಡ ತುಂಬಾ ಚೆನ್ನಾಗಿತ್ತು, ವೆರೈಟಿ ವೆರೈಟಿ ಡಿಶಸ್ ಇತ್ತು, ಚೆನ್ನಾಗಿತ್ತು ಅಂತ ಹೇಳ್ಬೋದು. ಬಿಸಿಲಿಗೂ ತುಂಬ ಬಿಸಿ ಇದ್ದಿದ್ದಕ್ಕೂ ಊಟ ತಿನ್ನೋದಕ್ಕೆ ಆಗ್ತಾನೆ ಇರಲಿಲ್ಲ, ಫುಲ್ಲು ಬೆವರು ಬರ್ತಾಯಿತ್ತು. ಫಸ್ಟು ಬಂದು ಇಲ್ಲಿ ನಾನ್ ವೆಜ್ನೇ ಸರ್ವ್ ಮಾಡ್ತಾ ಇದ್ದಾರೆ. ಗೀ ರೈಸು ರೈಸು ಎಲ್ಲ ಆಮೇಲೆ ಬಂತು, ಫಸ್ಟು ನಾನ್ ವೆಜ್ಜೇ ತುಂಬಿಸ್ಬಿಟ್ಟಿದ್ರು. ಇಲ್ಲಿ ಕಂಪ್ಲೀಟ್ ನಾವು ನಮ್ಮ ಮಮ್ಮಿ ಫ್ಯಾಮಿಲಿಯವರೆಲ್ಲ ಒಂದೇ ಇದರಲ್ಲಿ ಕೂತಿದ್ವಿ.
ಸೊ ಎಸ್, ಇದು ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಇವತ್ತು ಖುಷ್ ಅವರ ಸ್ಕೂಲಲ್ಲಿ ಪ್ರೋಗ್ರಾಮ್ ಇದೆ, ಹಾಗಾಗಿ ಈವ್ನಿಂಗ್ ಪ್ರೋಗ್ರಾಮ್ ಇರೋದ್ರಿಂದ ಈವ್ನಿಂಗ್ ಕರ್ಕೊಂಡು ಬನ್ನಿ, ಅವನು ಪಾರ್ಟಿಸಿಪೇಟ್ ಮಾಡಿದ್ದಾರೆ ಅಂತ ಹೇಳಿದ್ರು. ಅವನನ್ನು ಅವನ ಔಟ್ಫಿಟ್ ಎಲ್ಲ ನಾನು ತೋರಿಸ್ತೀನಿ. ನಿಧಾನ ಕೇಳಿ ಮಗನೇ. ಏನಿವತ್ತು ಸ್ಕೂಲಲ್ಲಿ?
ನಾ ಸ್ಕೂಲಲ್ಲಿ ವೀರಂಗ್ ಮಾಡ್ಕೋಬೋದು.
ಹಾಂ ಮಾಡ್ತೀನಿ. ಏನಿವತ್ತು ಸ್ಕೂಲಲ್ಲಿ?
ಕನ್ನಡ ಡಿಂಡಿಮ.
ಕನ್ನಡ ಡಿಮ್ ಡಿಮ್ಮ. ಸರಿ ನಡಿ, ನಿಮ್ಮೆಲ್ಲ ನಡಿ, ಆಚೆನೇ ಇದೆ ನನ್ನ ಬೈಕ್. ಏನದು ನಿನ್ನ ಡ್ರೆಸ್ಸು? ಏನು ನಿನ್ನ ಡ್ರೆಸ್ಸು? ಹೇಗಿದೆ ನಿನ್ನ ಡ್ರೆಸ್ಸು? ಅಲ್ಲೇ ಇರು, ಅಲ್ಲೇ ಇರು ಖುಷ್.
ಸೊ ಇವಾಗ ಬುಜ್ಜನ ಕರ್ಕೊಂಡು ಬಂದೆ ಸ್ಕೂಲ್ಗೆ. ಅವರ ಸ್ಕೂಲಲ್ಲಿ ಕನ್ನಡ ರಾಜ್ಯೋತ್ಸವ ಸೆಲೆಬ್ರೇಷನ್, ಕನ್ನಡ ಡಿಮ್ಡಿಮ ಅಂತ ಅಂದ್ಬಿಟ್ಟು ಸೆಲೆಬ್ರೇಷನ್ ಮಾಡ್ತಾಯಿದ್ರು. ಚೆನ್ನಾಗಿತ್ತು. ಆದರೆ ಎಲ್ಲ ಸ್ಕೂಲಲ್ಲೂ ಇತ್ತೀಚೆಗೆ ಪ್ರೋಗ್ರಾಮ್ಸ್ ಎಲ್ಲ ಮಾಡ್ತಾಯಿದ್ರು. ನವೆಂಬರ್ ತರ್ಟಿ ಆಗಿರೋದ್ರಿಂದ ಕಂಪ್ಲೀಟ್ ಯಾವ್ಯಾವ ಸ್ಕೂಲಲ್ಲಿ ಮಾಡಿರಲಿಲ್ಲ ಸೆಲೆಬ್ರೇಷನ್ ಅಲ್ವಾ, ಅವರೆಲ್ಲರೂ ಇವತ್ತೇನೆ ಇಟ್ಕೊಂಡಿದ್ರು. ಸ್ಯಾಟರ್ಡೆ ಆಗಿರೋದ್ರಿಂದ ಬುಜ್ಜಿ ಅವರ ಸ್ಕೂಲಲ್ಲಿ ಈವ್ನಿಂಗ್ ಪ್ರೋಗ್ರಾಮ್ ಇತ್ತು, ತುಂಬಾ ಚೆನ್ನಾಗಿತ್ತು. ಇಲ್ಲಿ ಒಂದು ಇನ್ಸಿಡೆಂಟ್ ಕೂಡ ಆಯಿತು. ಅಂದರೆ ಸ್ವಲ್ಪ ನನಗೆ ಊರಿಂದೆಲ್ಲ ಬಂದಮೇಲೆ ಹೆಲ್ತ್ ಇಶ್ಯೂಸ್ ಆಯಿತು, ಸ್ವಲ್ಪ ಸುಸ್ತಾಗೋದು ಈ ಥರ ಎಲ್ಲ ಆಗ್ತಾಯಿತ್ತು. ನಾನು ಹಾಸ್ಪಿಟಲ್ಗೆಲ್ಲ ತೋರಿಸ್ದೆ, ತೋರಿಸಿ ಸ್ವಲ್ಪ ಪರವಾಗಿಲ್ಲ ಅಂತ ಅನ್ನಿಸ್ತಾಯಿತ್ತು. ಬಟ್ ಕಂಪ್ಲೀಟಾಗಿ ಸುಸ್ತೆಲ್ಲ ಕಮ್ಮಿ ಆಗಿರಲಿಲ್ಲ. ಆದರೂ ಪ್ರೋಗ್ರಾಮ್ ಇದೆ ಅಲ್ವಾ ಬುಜ್ಜಿದು, ಅಂದರೆ ಅವ್ರದ್ದು ಏನೋ ಪ್ರೋಗ್ರಾಮ್ ಇದೆ ಅಂದ್ಬಿಟ್ಟು ಇಲ್ಲಿಗೆ ಬಂದೆ. ನ್ಯಾಷ್ನಲ್ ಆಂಥಮ್ಮು ಎಲ್ಲ ಏಳಿಸ್ತಾ ಇದ್ರು. ನಾನು ನಿಂತ್ಕೊಂಡು ಲಾಸ್ಟ್ ಲೈನು ಮುಗಿಬೇಕಿತ್ತು, ಅಷ್ಟರಲ್ಲಿ ತಲೆ ಸುತ್ತ ಬಂದು ಧಪ್ ಅಂತ ಬಿದ್ದೋದೆ ನಾನು ಅಲ್ಲೇ ಚೇರ್ ಮೇಲೆ. ಅಂದರೆ ಏನಕ್ಕೆ ಅಂತ ಗೊತ್ತಿಲ್ಲ, ತಲೆ ಸುತ್ತು ನನಗೆ ಇದುವರೆಗೂ ಬಂದಿರಲಿಲ್ಲ. ಸಡನ್ನಾಗಿ ತಲೆ ಸುತ್ತು ಬಂತು, ಕೂತ್ಕೊಂಡೆ, ಅಲ್ಲಿ ನೀರೆಲ್ಲ ಕುಡಿಸಿದ್ರು. ಅದಾದಮೇಲೆ ಬುಜ್ಜಿದು ಪ್ರೋಗ್ರಾಮ್ ಇನ್ನೂ ಮುಗ್ದೇ ಇರಲಿಲ್ಲ ಅಲ್ವಾ, ಅದು ನಾನು ಒಬ್ಬಳೇ ಹೋಗಿದ್ದು, ಮಮ್ಮಿನೂ ಬಂದಿರಲಿಲ್ಲ, ಅವ್ರಿಗೂ ಹುಷಾರಿಲ್ಲ ಅಂತ ಅಂದ್ಬಿಟ್ಟು ಸರಿ ಅಂದ್ಬಿಟ್ಟು ಮುಗಿಸ್ಕೊಂಡೆ ಹೋಗೋಣ ಅಂತ ಹಾಗೂ ಕಷ್ಟಪಟ್ಟು ಕೂತ್ಕೊಂಡು ಎಲ್ಲ ಮುಗಿಯೋವರೆಗೂ ಅಲ್ಲೇ ಕೂತಿದ್ದೆ. ಬಟ್ ಪ್ರೋಗ್ರಾಮ್ ಎಲ್ಲ ನೋಡೋಕ್ಕಾಗಲಿಲ್ಲ. ಎಷ್ಟಾಗುತ್ತೆ ಅಷ್ಟು ನೋಡಿಕೊಂಡು ಚಿಕ್ಕದಾಗಿ ವೀಡಿಯೋ ಕೂಡ ಮಾಡಿಕೊಂಡೆ. ಇದು ಚಿಕ್ಕ ಚಿಕ್ಕ ಮಕ್ಕಳೆಲ್ಲರೂ
ತಲೆ ಸುತ್ತ ಬಿದ್ದು ಹೆಂಗ್ ಮನ್ಕಂಡೆ?
ಮಲ್ಕೊಂಡಿರಲಿಲ್ಲ ನಾನು, ಅಲ್ಲೇ ಇದ್ದೆ. ಸೊ ಚಿಕ್ಕ ಚಿಕ್ಕ ಮಕ್ಳದ್ದೆಲ್ಲ ಪ್ರೋಗ್ರಾಮ್ ಚೆನ್ನಾಗಿತ್ತು. ಏನೋ ಒಂಥರ ಖುಷಿ ಆಗುತ್ತೆ ಮಕ್ಕಳು ಈ ಥರ ಡ್ಯಾನ್ಸ್ ಮಾಡೋದು, ಹಾಡು ಹೇಳೋದು ಎಲ್ಲ ನೋಡ್ತಾ ಇದ್ದರೆ. ಇನ್ನು ನೆಕ್ಸ್ಟು ಇವಾಗ ಬುಜ್ಜಿ ಪ್ರೋಗ್ರಾಮ್ ಬರ್ತಾಯಿತ್ತು. ಅಂದರೆ ಆ ಈ ಆ ಇಂದ ಏನು, ಈ ಇಂದ ಏನು, ಇದೆಲ್ಲನೂ ಮಕ್ಕಳಿಗೆ ಅದು ಬೋರ್ಡ್ ಥರ ಹಾಕಿ ಅಲ್ಲಿ ಹೇಳ್ದಾಗ ಬರಬೇಕು, ಆ ಥರ ಮಾಡಿದರು. ಚೆನ್ನಾಗಿತ್ತು. ಬುಜ್ಜಿ ಮನೇಲೆಲ್ಲ ಹೇಳ್ತಾ ಇದ್ದ ಅವ್ನು ಪ್ರಾಕ್ಟೀಸ್ ಮಾಡುವಾಗ.
ಮಾ.
ಸೊ ಇನ್ನೇನು ಬುಜ್ಜಿದು ಪ್ರೋಗ್ರಾಮ್ ಮುಗಿಯುತ್ತಲ್ಲ, ಒಟ್ಟಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಹಾಗೇ ವೀಡಿಯೋ ಮಾಡ್ಕೋತಾ ಇದ್ದೆ. ನಿಜವಾಗ್ಲೂ ಏನಾದರೂ ಒಂದು ಲೈಫಲ್ಲಿ ಚೇಂಜಸ್ ಆಗ್ತಿದೆ ಅಂತ ನಾನು ಒಂದು ಏನಾದರೂ ಶೇರ್ ಮಾಡ್ಕೋತೀನಿ ಅಂತ ಅಂದ್ಕೊಳ್ಳಿ. ಅದಕ್ಕೆ ಒಳ್ಳೆಯದಾಗಲಿ, ಚೆನ್ನಾಗಿರಿ, ಲೈಫಲ್ಲಿ ಇನ್ನೂ ಏನೋ ಒಂದು ಮಾಡ್ತಾ ಇದ್ದೀರಾ, ಅದು ಹೀಗೇ ಆಗ್ತಾ ಇರಲಿ ಅಂತ ಎಷ್ಟೊಂದು ಜನ ಕಮೆಂಟ್ ಮಾಡ್ತೀರಾ. ಅದ್ರ ಮಧ್ಯ ಹಿಂಗಾಗ್ತಾ ಇದೆ, ಏನಾದರೂ ಆಗಿಬಿಡ್ಲಿ, ಇವರು ಮಾಡ್ತಾ ಇರೋ ಕೆಲಸದಲ್ಲಿ ಅಡೆತಡೆಗಳು ಬಂದುಬಿಡ್ಲಿ, ಇವರು ಚೆನ್ನಾಗಿ ಲೈಫಲ್ಲಿ ಯಾವತ್ತೂ ಗ್ರೋತೇ ಆಗಬಾರ್ದು, ಯಾವಾಗಲೂ ಚೆನ್ನಾಗೇ ಇರಬಾರ್ದು ಅನ್ನೋರು ಒಂದಷ್ಟು ಜನ ಇರ್ತಾರೆ. ಅಂದರೆ ಏನಾದರೂ ಹೇಳ್ತೀವಿ ಅಂತಂದರೆ ಒಂಥರ ಕೆಟ್ಟ ದೃಷ್ಟಿ ಅಂತ ಏನು ಹೇಳ್ತಾರಲ್ವ, ನೆಗೆಟಿವ್ ಎನರ್ಜಿ. ಆ ನೆಗೆಟಿವ್ ಎನರ್ಜಿ ಥರ ಕಣ್ಣಾಕೋರು ಇರ್ತಾರೆ, ಪಾಸಿಟಿವ್ ಎನರ್ಜಿ ಥರ ಒಳ್ಳೇದಾಗಲಿ ಅನ್ನೋರು ಇರ್ತಾರೆ. ನಾನು ತುಂಬ ಸಲ ಅಬ್ಸರ್ವ್ ಮಾಡಿದ್ದೀನಿ, ಏನಾದರೂ ಲೈಫಲ್ಲಿ ಚೇಂಜಸ್ ಆಗ್ತಿದೆ, ಚೆನ್ನಾಗಿದ್ದೀವಿ, ಇಂಪ್ರೂವ್ ಆಗ್ತಿದೆ ಅನ್ನೋ ಟೈಮಲ್ಲಿ ಏನಾದರೂ ಹೀಗೆ ಹುಷಾರು ತಪ್ಪೋದು, ಇಲ್ಲ ಇನ್ನೊಂದೇನಾದರೂ ಆಗೋದು, ಹಾಗೆಲ್ಲ ಆಗ್ಬಿಡುತ್ತೆ. ಸೊ ಜನ ಹೆಂಗಿರ್ತಾರಲ್ವ, ಜನಕ್ಕೆ ನಾವು ತೊಂದರೆ ಕೊಡದೆ ಲೈಫಲ್ಲಿ ಏನೋ ಮಾಡ್ತಿದ್ದೀವಿ ಅಂತಂದರೂ ಕಷ್ಟ ನೋಡೋದಕ್ಕೆ. ಲೈಫಲ್ಲಿ ಏನಾದರೂ ಉದ್ಧಾರ ಆಗ್ತಿದ್ದೀವಿ ಅಂತಂದರೆ ಅವ್ರಿಗೆ ನೋಡೋದಕ್ಕೂ ಕಷ್ಟ. ಅಂಥವ್ರಿಗೆ ನಾವು ಏನೂ ಮಾಡೋಕ್ಕಾಗಲ್ಲ. ಅಂದರೆ ದೂರದಲ್ಲಿದ್ದವರು ನೋಡ್ಕೊಂಡು ಖುಷಿ ಪಡ್ತಾರೆ, ಇಲ್ಲ ಏನೋ ಬೇಡ ಬಿಡಪ್ಪ ನಮಗೆ ಯಾಕೆ ಅವ್ರ ಸಹವಾಸ ಅಂತ ಇರ್ತಾರೆ. ಬಟ್ ನಮ್ಮ ಜೊತೆನೇ ಇದ್ಕೊಂಡು ನೋಡ್ತಾ ಇರ್ತಾರಲ್ಲ ಎಲ್ಲನೂ, ಅಂಥವ್ರೇನೇ ಏನಾದರೂ ಒಂದು ಆಗಲಿ ಅವ್ರಿಗೆ ಕೆಟ್ಟದಾಗಲಿ ಅಂತ ಬಯಸೋದು, ಅವ್ರ ಲೈಫಲ್ಲಿ ಏನೂ ಉದ್ಧಾರನೇ ಆಗಬಾರ್ದು ಅಂತ ಬಯಸೋದು, ಅಂಥ ಜನಗಳೆಲ್ಲ ಇರ್ತಾರೆ. ಆದರೆ ದೇವರನ್ನೋನು ಒಬ್ಬ ಮೇಲಿದ್ದೇ ಇರ್ತಾನೆ ಅಲ್ವಾ. ಏನು ಕಷ್ಟ ಆದರೆ ಅಬ್ಬಬ್ಬ ಅಂದರೆ ಮೂರು ತಿಂಗಳು ಆರು ತಿಂಗಳು ಅಷ್ಟೇ ಆಗ್ಬೋದು. ಒಳ್ಳೇದು ಬಯಸೋರಿಗೆ ಯಾವತ್ತೂ ಒಳ್ಳೇದಾಗುತ್ತೆ. ನೀವು ಯಾವತ್ತಾದರೂ ಕೆಟ್ಟದನ್ನ ಬಯಸಿದ್ರಿ ಒಬ್ರಿಗೆ ಅಂತಂದರೆ ಅದು ಆ ಕ್ಷಣಕ್ಕೆ ಮಾತ್ರ ಕೆಟ್ಟದಾಗ್ಬೋದು ಅವ್ರಿಗೆ. ಅದು ಏನಾದರೂ ಕರ್ಮ ರಿಟರ್ನ್ಸ್ ಅಂತ ಅದು ರಿಟರ್ನ್ ಆದರೆ ನಿಮ್ಮೊಬ್ರಿಗೆಲ್ಲ ಕಂಪ್ಲೀಟ್ ನಿಮ್ಮ ಫ್ಯಾಮಿಲಿಗೇ ಎಲ್ಲ ಆಗ್ಬೋದು. ಬಟ್ ನಮ್ಮ ಪಾಡಿಗೆ ನಾವು ಇರ್ತೀವಿ ಅಂತಂದರೆ ಇರೋದಕ್ಕೆ ಬಿಡಬೇಕು. ಇಲ್ಲ ಯಾರ ಹೊಟ್ಟೆ ಮೇಲೆ ಹೊಡೆದು, ಇಲ್ಲ ಇನ್ನೊಬ್ರ ಹತ್ರ ಏನಾದರೂ ಕಿತ್ಕೊಂಡು ನಾವೇನು ಮಾಡ್ತಾಯಿಲ್ಲ ಲೈಫಲ್ಲಿ. ನಮ್ಮ ಶ್ರಮ, ನಾವು ಮಾಡೋ ಕೆಲಸದಿಂದ ಐಡೆಂಟಿಫಿಕೇಷನನ್ನು ಸಿಗ್ತಾ ಇರುತ್ತೆ. ನಾವು ಮಾಡೋ ಒಂದು ಒಳ್ಳೆತನದಿಂದ ನಮಗೆ ದೇವರು ಒಳ್ಳೇದು ಮಾಡ್ತಾನೆ ಅನ್ನೋದನ್ನ ನನ್ನ ಅನಿಸಿಕೆ, ಅಭಿಪ್ರಾಯ ಅಷ್ಟೇನೆ. ಅದನ್ನು ಬಿಟ್ಬಿಟ್ಟು ನಾನು ಯಾವತ್ತೂ ಅವ್ರು ಚೆನ್ನಾಗಿರ್ಬಾರ್ದು, ಅವ್ರು ನನಗಿಂತ ಮುಂದೆ ಹೋಗ್ಬಾರ್ದು, ನಾನೇ ಯಾವಾಗಲೂ ಹೋಗಬೇಕು ಅಂತ ನಾನು ಯಾವತ್ತೂ ಬಯಸ್ದವಳಲ್ಲ. ನನಗೆ ಬಂದಿದ್ದು ನನಗೆ, ಅವ್ರಿಗೆ ಬಂದಿದ್ದು ಅವರಿಗೆ. ಅವ್ರ ಲೈಫಲ್ಲಿ ಅವ್ರು ಚೆನ್ನಾಗಿರ್ತಾರೆ, ನನ್ನ ಲೈಫಲ್ಲಿ ನಾನು ಚೆನ್ನಾಗಿರ್ತೀನಿ. ಅದು ನನ್ನ ಕೆಪಾಸಿಟಿ ಅಷ್ಟೇನೆ. ಸೊ ಇನ್ನು ಸ್ಕೂಲ್ ಪ್ರೋಗ್ರಾಮ್ ಎಲ್ಲ ಮುಗಿಸ್ಕೊಂಡು ನಾನು ಸಿಕ್ಕಾಪಟ್ಟೆ ಸುಸ್ತಾಗೋಗಿದ್ದೆ. ಆವಾಗ ಡ್ರಿಪ್ ಹಾಕ್ಸೋಣ ಅಂತ ಅಂದ್ಬಿಟ್ಟು ಬಂದೆ. ಇಲ್ಲಿ ಹಾಸ್ಪಿಟಲ್ಗೆಲ್ಲ ಚೆಕ್ ಮಾಡಿಸಿದ್ವಿ, ಹಿಮೋಗ್ಲೋಬಿನ್ ಅದು ಇದು ಏನೇನೋ ಚೆಕ್ ಮಾಡಿಸಿದ್ರು, ವೀಕ್ ಆಗಿಬಿಟ್ಟಿದ್ದೀರಾ ಅಂತ ಅಂದ್ಬಿಟ್ಟು.
ಓಕೆ ಅಂತ ಅಂದ್ಬಿಟ್ಟು ಇವಾಗೆಲ್ಲ ಡ್ರಿಪ್ಸ್ ಹಾಕ್ಸಿದ್ದೀವಿ, ಅದು ಮುಗಿಸ್ಕೊಂಡು ಮನೆಗೆ ಹೋಗಬೇಕು. ಎಲ್ಲ ಒಳ್ಳೇದಾಗುತ್ತೆ, ಏನೂ ಮಾಡೋಂಗಿಲ್ಲ. ಸಮ್ಟೈಮ್ಸ್ ಹಿಂಗಾದಾಗ್ಲೂ ಅದನ್ನೆಲ್ಲ ತಗೋಬೇಕು ಅಷ್ಟೇನೆ. ಆ್ಯಂಡ್ ಇವತ್ತಿನ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ನಿಮಗೆ ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. Thank you so much. Bye bye.